Mahindra ಈ ಕಂಪನಿಯು ತುಂಬ ವಾಹನಗಳನ್ನು ತಯಾರಿಸಿದೆ. ಮಹೀಂದ್ರ ಅಂದ ಕೂಡಲೇ ತುಂಬ ಜನರಿಗೆ ನೆನಪಾಗೋದು ಮಹೀಂದ್ರ ಟ್ರ್ಯಾಕ್ಟರ್ಸ್ಗಳೇ. ನಿಮಗೆ ಗೊತ್ತಾ, ಭಾರತದಲ್ಲಿ ಜಾಸ್ತಿ ಮಾರಾಟವಾಗ್ತಿರೋ ಮಹೀಂದ್ರಾ ಟ್ರ್ಯಾಕ್ಟರ್ಸ್, ಸ್ವರಾಜ್ ಟ್ರ್ಯಾಕ್ಟರ್ಸ್ ಮತ್ತು ಶಕ್ತಿಮಾನ್ ಟ್ರ್ಯಾಕ್ಟರ್ಸ್ ಕೂಡ ಈ ಮಹೀಂದ್ರಾ ಕಂಪನಿಗೆ ಸೇರಿದೆ. ಇವುಗಳ ಗುಣಮಟ್ಟ, ಗಡಸುತನ, ಫ್ಯೂಲ್ ಎಫಿಷಿಯನ್ಸಿಯಿಂದ ರೈತರ ವಿವಿಧ ಅವಶ್ಯಕತೆಗಳಿಗೆ ಬಳಕೆ ಆಗ್ತಾ ತುಂಬ ಜನರ, ಭಾರತೀಯರ ಮನಸ್ಸನ್ನು ಗೆದ್ದಂಥ ಟ್ರ್ಯಾಕ್ಟರ್ಗಳಿವು. ತುಂಬ ಜನರು ಅನ್ಕೋಬಹುದು, ಕೇವಲ ಭಾರತದಲ್ಲಿ ಮಾತ್ರ ಮಹೀಂದ್ರಾ ಟ್ರ್ಯಾಕ್ಟರ್ಸ್ಗಳು ಮಾರಾಟವಾಗುತ್ತೆ ಅಂತ. ಆದರೆ ಶಾಕಿಂಗ್ ವಿಷಯ ಏನಂದರೆ, ವರ್ಲ್ಡ್ ವೈಡ್ ಆಗಿ ಟ್ರ್ಯಾಕ್ಟರ್ಸ್ಗಳಲ್ಲಿ ಮಹೀಂದ್ರಾ ಕಂಪನಿಯೇ ನಂಬರ್ ಒನ್. ಟ್ರ್ಯಾಕ್ಟರ್ಸ್ ತಯಾರಿಸೋ ಫೀಲ್ಡ್ನಲ್ಲಿ ಜಾನ್ ಡೀರೆ, ಎಜಿಸಿಒ ಟ್ರ್ಯಾಕ್ಟರ್ಸ್ ಕಂಪನಿ, ಇಟಾಲಿಯ ಸಿ ಎನ್ ಎಚ್, ಜಪಾನ್ ಕೊಬೋಟೋ, ಚೀನಾದ ವೈಟಿಒ ಅಂತ ದೊಡ್ಡ ದೊಡ್ಡ ಕಂಪನಿ ಇದ್ರೂ ಮಹೀಂದ್ರಾ ಕಂಪನಿಯೇ ಟಾಪ್ನಲ್ಲಿದೆ. ಸುಮಾರು ನಲವತ್ತು ದೇಶಗಳಲ್ಲಿ ಈ ಟ್ರ್ಯಾಕ್ಟರ್ಗಳು ಸಕ್ಸಸ್ಫುಲ್ ಆಗಿ ಮಾರಾಟವಾಗ್ತಿದೆ. ಆ ನಲವತ್ತರಲ್ಲಿ ಯು ಎಸ್ ಎ, ಆಸ್ಟ್ರೇಲಿಯಾ, ಚೀನಾದಂಥ ದೊಡ್ಡ ದೊಡ್ಡ ದೇಶಗಳಿವೆ. ಒಂದು ಇಂಡಿಯನ್ ಕಂಪನಿ ವಿದೇಶಿ ಕಂಪನಿಗಳಿಗೆ ಕಾಂಪಿಟೇಷನ್ ಕೊಡ್ತಾ ವರ್ಲ್ಡ್ ವೈಡ್ ಆಗಿ ಟಾಪ್ನಲ್ಲಿ ಇದೆ ಅಂದರೆ ಅದು ಸಾಮಾನ್ಯ ವಿಷಯವಲ್ಲ. ಹೇಗೆ ಮಹೀಂದ್ರ ಈ ಲೆವೆಲ್ಗೆ ಹೋಯಿತು, ಮಹೀಂದ್ರ ಟ್ರ್ಯಾಕ್ಟರ್ಸ್ ಜರ್ನಿ ಏನಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ನೋಡ್ತಾ ಹೋಗಿ. ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಮಹೀಂದ್ರ ಕಂಪನಿಯ ಇತಿಹಾಸ. ಹತ್ತೊಂಬತ್ತು ನೂರ ಐವತ್ತರಿಂದ ಹತ್ತೊಂಬತ್ತು ನೂರ ತೊಂಬತ್ತರವರೆಗೂ ಭಾರತದಲ್ಲಿ ಲೈಸೆನ್ಸ್ ರಾಜ ವ್ಯವಸ್ಥೆ ಇತ್ತು. ಯಾವುದಾದರೂ ಒಂದು ವಿದೇಶಿ ಕಂಪನಿಯು ತಮ್ಮ ವಸ್ತುನ ಮಾರಬೇಕು ಅಂತ ಅಂದರೆ ಇಲ್ಲಿ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದ್ದವು. ಕೊನೆಗೆ ಲೈಸೆನ್ಸ್ ಇದ್ದರೂ ಕೂಡ ಟ್ಯಾಕ್ಸ್ಗಳು ತುಂಬ ದುಬಾರಿಯಾಗಿದ್ದವು. ಈ ರೀತಿ ಸ್ಟ್ರಿಕ್ಟ್ ರೆಗ್ಯುಲೇಷನ್ಗಳನ್ನು ಬೈಪಾಸ್ ಮಾಡೋದಕ್ಕೆ ಫಾರಿನ್ ಕಂಪನಿಗಳು ಇಂಡಿಯನ್ ಕಂಪನಿ ಜೊತೆ ಟೈ ಅಪ್ ಆಗ್ತಾ ಇದ್ದವು. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಇಂಟರ್ನ್ಯಾಷನಲ್ ಹಾರ್ವೆಸ್ಟರ್ ಒಂದು ಟ್ರ್ಯಾಕ್ಟರ್ ಕಂಪನಿ ಇಂಡಿಯಾದ ಮಹೀಂದ್ರಾ ಕಂಪ್ನಿ ಜೊತೆ ಜಾಯಿಂಟ್ ವೆಂಚರ್ನ ಏರ್ಪಾಡು ಮಾಡುತ್ತೆ. ಹತ್ತೊಂಬತ್ತು ನೂರ ಅರವತ್ತೆರಡಕ್ಕಿಂತ ಮುಂಚೆಯೇ ಮಹೀಂದ್ರಾ ಕಂಪನಿ ಯುಟಿಲಿಟಿ ವೆಹಿಕಲ್ಸ್, ಜೀಪ್ಸ್ನ ಮತ್ತು ವ್ಯವಸಾಯಕ್ಕೆ ಬೇಕಾಗಿರುವ ನೇಗಿಲಂಥ ಟೂಲ್ಸ್ಗಳನ್ನು ಜೀಪ್ಗಳನ್ನು ಟ್ರ್ಯಾಕ್ಟರ್ಗಳ ಹಾಗೆ ಮಾಡಿಫೈ ಮಾಡಿ ಮಾರಾಟ ಮಾಡ್ತಾ ಇತ್ತು. ಸೊ ಮಹೀಂದ್ರಾಗೆ ಆಲ್ರೆಡಿ ಅಗ್ರಿಕಲ್ಚರ್ ಫೀಲ್ಡ್ನಲ್ಲಿ ಮಾರ್ಕೆಟ್ ಇತ್ತು. ಮಾರ್ಕೆಟ್ನ ಕ್ಯಾಶ್ ಮಾಡಿಕೊಳ್ಳೋದಕ್ಕೆ, ಇಂಡಿಯಾದ ಸ್ಟ್ರಿಕ್ಟ್ ರೂಲ್ಸ್ ಬೈಪಾಸ್ ಮಾಡೋದಕ್ಕೆ ಈ ಇಂಟರ್ನ್ಯಾಷನಲ್ ಹಾರ್ವೆಸ್ಟರ್ ಅನ್ನೋ ಕಂಪನಿ ಮಹೀಂದ್ರಾ ಜೊತೆ ಕೈ ಜೋಡಿಸಿ ಇಂಡಿಯನ್ ಮಾರ್ಕೆಟ್ಗೆ ತಮ್ಮ ಟ್ರ್ಯಾಕ್ಟರ್ಗಳನ್ನು ಇಂಟ್ರಡ್ಯೂಸ್ ಮಾಡಿದರು. ಹಾಗೂ ಅವರು ಬಿಡುಗಡೆ ಮಾಡಿದ ಮೊದಲ tractor I H B two seventy five ಅನ್ನೋ ಟ್ರ್ಯಾಕ್ಟರ್.
ಈ ಟ್ರ್ಯಾಕ್ಟರ್ ಇಂಡಿಯಾದಲ್ಲಿ ತುಂಬ ಸಕ್ಸಸ್ ಆಯಿತು. ದೇಶಾದ್ಯಂತ ಮಹೀಂದ್ರಾ ಟ್ರ್ಯಾಕ್ಟರ್ಗಳಿಗೆ ಒಳ್ಳೆಯ ಹೆಸರು ಕೂಡ ಬಂತು. ಹತ್ತೊಂಬತ್ತು ನೂರ ಎಪ್ಪತ್ತರವರೆಗೆ ಈ ಎರಡು ಕಂಪನಿಗಳು ಕಲಿತು ಟ್ರ್ಯಾಕ್ಟರ್ಸ್ಗಳನ್ನು ಮಾರಿದವು. ಮಧ್ಯದ ಸಮಯದಲ್ಲಿ ಟ್ರ್ಯಾಕ್ಟರ್ಗಳನ್ನು ಯಾವ ರೀತಿ ತಯಾರಿಸಬೇಕು, ಇವುಗಳಲ್ಲಿ ಎಂತಹ ಟೆಕ್ನಾಲಜಿ ಬಳಸ್ತಾರೆ ಅಂತ ತಿಳ್ಕೋತು. ನಂತರ ಇಂಡಿಯನ್ ಮಾರ್ಕೆಟ್ನ ಸ್ಟಡಿ ಮಾಡಿ ಭಾರತಕ್ಕೆ ಎಂತಹ ಟ್ರ್ಯಾಕ್ಟರ್ ಅವಶ್ಯಕತೆ ಇದೆ ಅಂತ ತಿಳ್ಕೋತು. ಆಮೇಲೆ ಇಂಟರ್ನ್ಯಾಷನಲ್ ಹಾರ್ವೆಸ್ಟರ್ ಜೊತೆ ಇರುವ ಜಾಯಿಂಟ್ ವೆಂಚರ್ನ ಕೂಡ ಕ್ಯಾನ್ಸಲ್ ಮಾಡ್ಕೋತು. ಇನ್ಮೇಲೆ ನಾನೇ ಇಂಡಿಪೆಂಡೆಂಟಾಗಿ ಟ್ರ್ಯಾಕ್ಟರ್ಗಳನ್ನು ತಯಾರಿಸೋಣ ಅಂತ ಡಿಸೈಡ್ ಮಾಡಿ ಅದರ ಡಿಸೈನ್ ಹಾಗೂ ಮ್ಯಾನುಫ್ಯಾಕ್ಚರ್ನ ಸ್ಟಾರ್ಟ್ ಮಾಡ್ತು. ನಂತರ ತಮ್ಮ ಸ್ವಂತ ಟ್ರ್ಯಾಕ್ಟರ್ಗಳನ್ನು ಬಿಡುಗಡೆ ಮಾಡಿ ಮಾರಾಟ ಸ್ಟಾರ್ಟ್ ಮಾಡ್ತು. ತಮ್ಮ ಸ್ವಂತ ಟ್ರ್ಯಾಕ್ಟರ್ಗಳು ಮಾರ್ಕೆಟ್ನಲ್ಲಿ ತುಂಬ ಒಳ್ಳೆಯ ಸಕ್ಸಸ್ಸನ್ನು ಕಂಡಿತು. ಮಹೀಂದ್ರಾ ಟ್ರ್ಯಾಕ್ಟರ್ಸ್ ಎಷ್ಟು ಸೇಲ್ ಆಗ್ತಾ ಇದ್ದವು ಅಂದರೆ, ಟ್ರ್ಯಾಕ್ಟರ್ಸ್ ಅಂದರೆ ಮಹೀಂದ್ರಾ, ಮಹೀಂದ್ರಾ ಅಂದರೆ ಟ್ರ್ಯಾಕ್ಟರ್ಸ್ ಅನ್ನೋ ಒಂದು ಸಿಚುಯೇಷನ್ ಕೂಡ ಕ್ರಿಯೇಟ್ ಆಯಿತು. ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ಇಂಡಿಯಾದಲ್ಲಿ ಮಹೀಂದ್ರಾ ಟ್ರ್ಯಾಕ್ಟರ್ಸ್ ಕಂಪನಿಯೇ ನಂಬರ್ ಒನ್ ಸ್ಥಾನಕ್ಕೆ ಬಂತು. ಇಂಡಿಯಾದಲ್ಲಿ ಸಕ್ಸಸ್ ಆಯಿತು ಅಂತ ಸುಮ್ಮನೆ ಕೂಡಲಿಲ್ಲ. ಮಹೀಂದ್ರಾ ಇಂಟರ್ನ್ಯಾಷನಲ್ಗಳಲ್ಲಿ ತಮ್ಮ ಟ್ರ್ಯಾಕ್ಟರ್ಸ್ಗಳನ್ನು ತೆಗೆದುಕೊಂಡು ಹೋಗಬೇಕು ಅಂತ ಡಿಸೈಡ್ ಮಾಡ್ತು. ಇಂಟರ್ನ್ಯಾಷನಲಲ್ಲಿ ಫೋಕಸ್ ಮಾಡಿದಾಗ ಇಂಡಿಯಾದಲ್ಲಿ ಎಲ್ಲಿ ಪೊಸಿಷನ್ ಕಳ್ಕೊತೀವೋ ಅಂತ ಇಂಡಿಯಾದಲ್ಲಿನ ಚಿಕ್ಕ ಕಂಪನಿಗಳನ್ನು ಕೊಂಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತು. ಆ ಕಂಪನಿ ಯಾವುದು ಅಂದರೆ ಪಂಜಾಬ್ ಟ್ರ್ಯಾಕ್ಟರ್ಸ್ ಸ್ವರಾಜ್ ಅನ್ನೋ ಹೆಸರಿನಲ್ಲಿ ಟ್ರ್ಯಾಕ್ಟರ್ಸ್ಗಳನ್ನು ಮಾರಾಟ ಮಾಡ್ತಾ ಇತ್ತು. ಇನ್ನೊಂದು ಗುಜರಾತ್ ಟ್ರ್ಯಾಕ್ಟರ್ಸ್, ಶಕ್ತಿಮಾನ್ ಮತ್ತು ಟ್ರ್ಯಾಕ್ ಸ್ಟಾರ್ ಅನ್ನೋ ಟ್ರ್ಯಾಕ್ಟರ್ಗಳ ಮಾರಾಟ ಇತ್ತು. ಇದು ಕೂಡ ಮಹೀಂದ್ರಾ ಕಂಪನಿದೇ ಆಗೋಯಿತು. ಮಹೀಂದ್ರಾ ತಮ್ಮ ಟ್ರ್ಯಾಕ್ಟರ್ಸ್ ಪ್ರಾಡಕ್ಟ್ಸ್ಗಳನ್ನು ಸೇಲ್ ಮಾಡಬೇಕಾಗಿತ್ತು. ಅದಕ್ಕೆ ಅದು ಮೊದಲು ಚೂಸ್ ಮಾಡಿರೋ ದೇಶ ಅಮೇರಿಕಾ. ಆದರೆ ಮಹೀಂದ್ರಾ ಅಂದ್ಕೊಂಡ ಹಾಗೆ ಅದು ಇಮಿಡಿಯೇಟ್ ಆಗಿ ಅಲ್ಲಿ ಸೇಲ್ ಮಾಡಲಿಲ್ಲ. ಯಾಕಂದರೆ ಅಲ್ಲಿನ ವ್ಯವಸಾಯ ಪದ್ಧತಿನೇ ಬೇರೆ ಇತ್ತು. ಮಹೀಂದ್ರಾ ಟ್ರ್ಯಾಕ್ಟರ್ಸ್ ಇಂಡಿಯಾ ವ್ಯವಸಾಯಕ್ಕೆ ಪದ್ಧತಿಗೆ ಅನುಗುಣವಾಗಿ ತಯಾರು ಮಾಡಲಾಗಿತ್ತು. ಸೊ ಅಮೇರಿಕಾ ವ್ಯವಸಾಯ ಪದ್ಧತಿಯನ್ನು ಅಬ್ಸರ್ವ್ ಮಾಡಿದರು. ಅಲ್ಲಿನ ತೋಟ, ಹೊಲ, ಗದ್ದೆಗಳು ತುಂಬ ಇರುತ್ತವೆ. ನಮ್ಮಲ್ಲಿ ಒಬ್ಬರಿಗೆ ಐದರಿಂದ ಆರು ಎಕರೆ ಹೊಲ ಇದ್ದರೆ ಅಲ್ಲಿ ಅವರಿಗೆ ತುಂಬಾ ಇರುತ್ತೆ. ಸೊ ಅದನ್ನು ಅವರು ತಲೆಯಲ್ಲಿಟ್ಕೊಂಡ್ರು. ಅಮೇರಿಕಾದಲ್ಲಿ ಕಾರ್ಪೊರೇಟಿವ್ ಕಂಪನಿಗಳೇ ವ್ಯವಸಾಯದ ಎಲ್ಲ ಒಂದು ವ್ಯವಸ್ಥೆಯನ್ನು ನೋಡ್ಕೋತವೆ ಮತ್ತು ಅಮೇರಿಕಾದಲ್ಲಿ ಕೂಲಿಗಳು ಕಡಿಮೆ. ಅವರು ಟೆಕ್ನಾಲಜಿಗಳ ಮೇಲೆ ತುಂಬ ಡಿಪೆಂಡ್ ಆಗಿರ್ತಾರೆ. ಆಲ್ರೆಡಿ ಅಮೇರಿಕಾದಲ್ಲಿ ಜಾನ್ ಡೀರೆ, ಮ್ಯಾಸಿ ಫರ್ಗ್ಯೂಸನ್ ಅನ್ನೋ ಕಂಪನಿಗಳು ಟ್ರ್ಯಾಕ್ಟರ್ ಬಿಸ್ನೆಸ್ನಲ್ಲಿ ತುಂಬ ದೊಡ್ಡ ಸ್ಥಾನದಲ್ಲಿದ್ದವು. ಅವುಗಳಿಗೆ ಕಾಂಪಿಟೇಷನ್ ಕೊಡೋದು ಸುಲಭದ ಮಾತಲ್ಲ. ಅದಕ್ಕೆ ಮಹೀಂದ್ರಾ ಕಂಪನಿ ಮೊದಲು ಚಿಕ್ಕ ಚಿಕ್ಕ ಟ್ರ್ಯಾಕ್ಟರ್ಗಳನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತು. ಆಮೇಲೆ ಅಮೇರಿಕಾದಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಊರುಗಳಲ್ಲಿ ಹೋಗಿ ಟ್ರ್ಯಾಕ್ಟರ್ಗಳನ್ನು ಪರಿಚಯ ಹಾಗೂ ಪ್ರಚಾರ ಮಾಡ್ತಾ ಬಂತು.
ಅಮೇರಿಕಾದಲ್ಲಿ ಯಾವ ಕ್ರೀಡೆ ತುಂಬ ಆಡ್ತಾರೋ ಅದರಲ್ಲಿ ಸ್ಪಾನ್ಸರ್ ಮಾಡಿದರು. ರೇಸಿಂಗ್ ಗೇಮ್ನಲ್ಲಿ ಕೂಡ ಮಹೀಂದ್ರಾ ಸ್ಪಾನ್ಸರ್ ಮಾಡಿತು. ಮೀಡಿಯಾ ಅನ್ನೋದು ಒಂದು ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಆಗಿದೆ. ಅದನ್ನೇ ಅಮೇರಿಕಾದಲ್ಲಿ ಮಹೀಂದ್ರಾ ಅವರು ಯೂಸ್ ಮಾಡಿಕೊಂಡು ಮಹೀಂದ್ರಾ ಕಂಪನಿಯ ಬಗ್ಗೆ ಭರವಸೆನ ಮೂಡಿಸಿದರು. ಮಹೀಂದ್ರಾ ಟ್ರ್ಯಾಕ್ಟರ್ಸ್ ಅವರು ಇನ್ನೊಂದು ಅದ್ಭುತವಾದಂಥ ಸ್ಟ್ರಾಟಜಿನ ಮಾಡಿದರು. ಅದು ಇ ಎಮ್ ಐ ಮೇಲೆ ಟ್ರ್ಯಾಕ್ಟರ್ಸ್ಗಳನ್ನು ಝೀರೋ ಪರ್ಸೆಂಟ್ ಬಡ್ಡಿ ಹಾಗೂ ಏಳು ವರ್ಷದ ವಾರಂಟಿ ಕೂಡ ಕೊಡ್ತಾ ಬಂದರು. ಅಮೆರಿಕಾ ಕಂಪನಿಗಳು ಇಷ್ಟು ಸವಲತ್ತು ಕೊಡೋಕೆ ಆಗಿರಲಿಲ್ಲ. ಸೊ ಇದನ್ನೇ ಮಹೀಂದ್ರಾ ಟ್ರ್ಯಾಕ್ಟರ್ಸ್ ಕಂಪನಿ ಅಡ್ವಾಂಟೇಜ್ ಆಗಿ ಪಡೆದುಕೊಂಡು ಅಮೇರಿಕಾದ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಇದು ಬೆಸ್ಟ್ ಚಾಯ್ಸ್ ಅನ್ನೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಮಹೀಂದ್ರಾ ಗ್ರಾಫ್ ಇಮಿಡಿಯೇಟ್ ಆಗಿ ಒಂದೇ ಸಲ ಮೇಲಕ್ಕೆ ಹೋಯಿತು. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಅಮೇರಿಕಾಗೆ ಎಂಟ್ರ್ ಆದ ಮಹೀಂದ್ರಾ ಟ್ರ್ಯಾಕ್ಟರ್ಸ್ ಇಲ್ಲಿಯವರೆಗೂ ಅಲ್ಲಿ ಹತ್ತು ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಸ್, ಏಳ್ನೂರ ಎಪ್ಪತ್ತು ಡೀಲರ್ಶಿಪ್ಗಳನ್ನು ಹೊಂದಿದೆ. ಈಗ ಅಲ್ಲಿ ಮೂರನೇ ಬಿಗ್ಗೆಸ್ಟ್ ಅಥವಾ third biggest tractor manufacturing company ಎಂದು ಪ್ರಸಿದ್ಧಿಯಾಗಿದೆ. ಅದರ ಹೊರತಾಗಿ ಆಸ್ಟ್ರೇಲಿಯಾ, ಚೀನಾ ಹಾಗೂ ನಲವತ್ತಕ್ಕೂ ಹಲವಾರು ಕಂಟ್ರಿಯಲ್ಲಿ ಬೇರೆ ಬೇರೆ ಹೆಸರಿನ ಟ್ರ್ಯಾಕ್ಟರ್ಗಳನ್ನು ಮಾರಾಟ ಮಾಡ್ತಾ ಇದೆ. ಎಷ್ಟೋ ವಿದೇಶಿ ಕಂಪನಿಗಳನ್ನು ಹಿಂದಕ್ಕೆ ತಳ್ಳಿ ಮುಂದಕ್ಕೆ ಹೋಗ್ತಾನೇ ಇದೆ. ಯಾವುದೇ ದೇಶಕ್ಕೆ ವ್ಯಾಪಾರಕ್ಕಾಗಿ ಹೋಗೋಕ್ಕಿಂತ ಮುಂಚೆ ಅಲ್ಲಿನ ಮಾರ್ಕೆಟ್ ಹೇಗಿದೆ, ಅಲ್ಲಿನ ಜನರಿಗೆ ಏನು ಅವಶ್ಯಕತೆ ಇದೆ ಅಂತ ತಿಳ್ಕೊಳ್ಬೇಕು. ವ್ಯಾಪಾರ ಸ್ಟಾರ್ಟ್ ಮಾಡೋ ಅಂತ ಒಂದು ಸ್ಟ್ರಾಟಜಿಯಿಂದ ಮಹೀಂದ್ರ ವರ್ಲ್ಡ್ ವೈಡ್ ಆಗಿ ನಂಬರ್ ಒನ್ ಸ್ಥಾನದಲ್ಲಿ ಇದೆ. ಇದಕ್ಕೆ ವ್ಯಾಪಾರದ ಸ್ಟ್ರಾಟಜಿ ಒಂದೇ ಅಲ್ಲ, ಇದಕ್ಕೆ ಬೇಕಾಗಿರುವುದು ಇನ್ನೋವೇಷನ್, ಟೆಕ್ನಾಲಜಿ, ಕ್ವಾಲಿಟಿ ಮತ್ತು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಒಂದು ಕಾರಣವಾಗುತ್ತೆ. ಇದೇ ನೋಡಿ ಮಹೀಂದ್ರಾ ಟ್ರ್ಯಾಕ್ಟರ್ಸ್ ಕಂಪನಿಯ ಒಂದು ಸಕ್ಸಸ್ ಸ್ಟೋರಿ. ಈ ಮಾಹಿತಿ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಧನ್ಯವಾದಗಳು.